ಹಾಯ್ ಸ್ನೇಹಿತರೆ, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ದಾವಣಗೆರೆ ಮಹಾನಗರ ಪಾಲಿಕೆಯಿಂದ ಪೌರ ಕಾರ್ಮಿಕರು ಉದ್ಯೋಗಗಳನ್ನು ಸ್ನೇಹಿತರೆ, ನಮ್ಮ ಚಾನಲ್ ಇನ್ನೂ
ದಾವಣಗೆರೆ ಪೌರ ಕಾರ್ಮಿಕ ಉದ್ಯೋಗಗಳನ್ನು ನಮ್ಮ ಚಾನಲ್ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಮಾಡಿಕೊಳ್ಳಿ.
ವಿಡಿಯೋವನ್ನು ಲೈಕ್ ಮಾಡಿ, ವಿಡಿಯೋವನ್ನು ಸ್ನೇಹಿತರಿಗೆ ಎಲ್ಲರಿಗೂ ಶೇರ್ ಮಾಡಿ.
ವಿಡಿಯೋವನ್ನು ಮತ್ತು ಎಲ್ಲರಿಗೂ ಶೇರ್ ಮಾಡಿ. ನಾವು ಇಲ್ಲಿ
ನಾವು ಇಲ್ಲಿ ನೋಡಿದರೆ ಸ್ನೇಹಿತರೆ, ದಾವಣಗೆರೆ ಮಹಾನಗರ ಪಾಲಿಕೆಯಿಂದ ಪೌರ ಕಾರ್ಮಿಕ ಉದ್ಯೋಗಗಳನ್ನು ಹೊಸದಾಗಿ ಭರ್ತಿ ಮಾಡಲಾಗುತ್ತಿದೆ ಸ್ನೇಹಿತರೆ. ಇಲ್ಲಿ ನಾವು ಫೀಸ್ ಎಂಬುದು ಇಲ್ಲ ಈ ಅಪ್ಲೈ ಮಾಡಿಕೊಳ್ಳುವುದಕ್ಕೆ. ಅದೇ ವಿಧವಾಗಿ ಇಲ್ಲಿ ಖಚಿತವಾಗಿ ಕನ್ನಡ ಮಾತನಾಡಬೇಕು, ಕನ್ನಡ ಮಾತನಾಡಲು ಬರಬೇಕು. ಇಲ್ಲಿ ನೋಡಿದರೆ ಸ್ನೇಹಿತರೆ, ಹುದ್ದೆಯ ವಿವರ ಮತ್ತು ವೇತನ ಶ್ರೇಣಿ ನಮಗೆ ನೋಡಿದರೆ, ಪೌರ ಕಾರ್ಮಿಕರು ಇಲ್ಲಿ ವೇತನ ಶ್ರೇಣಿ ನೋಡಿದರೆ 17,000ರಿಂದ 28,950ವರೆಗೂ ವೇತನ ಅಂಬುದು ಇರುತ್ತದೆ. ಇಲ್ಲಿ ಖಾಲಿ ಇರುವ ಉದ್ಯೋಗಗಳು ಬಂದು 119 ಉದ್ಯೋಗಗಳು ಖಾಲಿ ಇವೆ. ಇಲ್ಲಿ ಅರ್ಹತೆಗಳು ಬಂದು ಮುಖ್ಯವಾಗಿ ಕನ್ನಡ ಮಾತನಾಡಲು ಬರಬೇಕು. ಮಹಾನಗರ ಪಾಲಿಕೆಗಳಲ್ಲಿ ಕನಿಷ್ಠ 2 ವರ್ಷಗಳಿಗಿಂತ ಅನುಭವವನ್ನು ಹೊಂದಿರಬೇಕು. ಮತ್ತು ಇಲ್ಲಿ ಕರ್ನಾಟಕ ರಾಜ್ಯ ಪತ್ರ ತಿದ್ದುಪಡಿ ಇಲ್ಲ. ಇಲ್ಲಿ 55 ವರ್ಷಕ್ಕೂ ಗರಿಷ್ಠಗಿಂತ ಕಡಿಮೆ ಹೆಚ್ಚು ಇರಬಾರ್ದು. ಸ್ನೇಹಿತರೆ, ಇಲ್ಲಿ ನೋಡಬಹುದು ವಿವರಗಳು, ಕ್ಯಾಟಗಿರಿ ವೈಸ್ ಮೀಸಲಾತಿ ಪ್ರಕಾರ ನಾವಿಲ್ಲಿ ನೋಡಬಹುದು. ಇಲ್ಲಿ ಟೋಟಲ್ ಆಗಿ 119 ಮೊತ್ತ ಒಟ್ಟು ಖಾಲಿ ಇವೆ ಸ್ನೇಹಿತರೆ. ಅದೇ ವಿಧವಾಗಿ ನಾವು ಇಲ್ಲಿ ಕ್ಷುಲ್ಲಕವಾಗಿ ನೋಡಿದರೆ ನಂತರ ಅರ್ಜಿ ಸಲ್ಲಿಸುವ ಪ್ರಾರಂಭ ದಿನಾಂಕ ಬಂದು ಇದು ಡಿಸೆಂಬರ್ 29 ತಾರೀಕಿಗೆ ಸ್ಟಾರ್ಟ್ ಆಗಿದೆ. ಕೊನೆಯ ದಿನಾಂಕ ನೋಡಿದರೆ ಈ ತಿಂಗಳು ಜನವರಿ 30 ತಾರೀಕುವರೆಗೂ ಇದೆ. ನಾವು ಆಫ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸುವಂತಕ್ಕದ್ದು. ಇಲ್ಲಿ ವಿಳಾಸ ನೀಡಲಾಗಿದೆ, ದಾವಣಗೆರೆ ಮಹಾನಗರ ಪಾಲಿಕೆ ಕೇಂದ್ರ ಕಚೇರಿ, ರೈಲ್ವೆ ನಿಲ್ದಾಣ ಎದುರು. ಈ ವಿಳಾಸಕ್ಕೆ ನಾವು ಕಳಿಸಬೇಕಾಗ್ತದೆ. ಇದಿಷ್ಟು ಸ್ನೇಹಿತರೆ. ಇಂತಹ ಲೇಟೆಸ್ಟ್ ವೀಡಿಯೋಸ್ಗಾಗಿ ನಮ್ಮ ಚಾನಲನ್ನು ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಗಂಟೆ ಸಿಂಬಲನ್ನು ಒತ್ತಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ವೀಡಿಯೋಸ್ ಅನ್ನೋದು ನಿಮಗೆ ನೋಟಿಫಿಕೇಷನನ್ನು ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.